ಹಾಯ್ ಎಲ್ಲರಿಗೂ ನಮಸ್ಕಾರ. ರೋಡ್ ಸೈಡ್ನಲ್ಲಿ ಸಿಗುವಂಥ ಕುಲ್ಫಿಯನ್ನು ಮನೆಯಲ್ಲೇ ಹೇಗೆ ಮಾಡ್ಬೋದು ಅಂತ, ಮಕ್ಕಳಿಗೆ ಇಷ್ಟ ಆಗುವಂಥ ಬೇಸಿಗೆ ರಜೆ ಅಲ್ಲ ಇವಾಗ, ಮನೆಯಲ್ಲೇ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದು ಹೇಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ ನಾನು, ನಂದಿನಿ ಹಾಲು. ನೀವು ಆರೋಗ್ಯ ಬೇಕಾದರೆ ಯಾವ ಹಾಲು ಬೇಕಾದರೂ ಮನೆಯಲ್ಲಿ ಯಾವ ಹಾಲು ಇರ್ತೈತೋ ಆ ಹಾಲಿನಲ್ಲಿ ಮಾಡ್ಕೋಬೋದು. ಕ್ಲೀನಾಗೆಲ್ಲ ಪಾತ್ರೆಯಲ್ಲೆಲ್ಲ ಹಾಕಿ ಕುದಿಸ್ತಾ ಇದ್ದೀನಿ. ಕ್ಲೀನಾಗೆಲ್ಲ ಕೆನೆ ಬರ್ಲಂಗೆ ಕ್ಲೀನಾಗೆ ಕುದಿಸ್ಬೇಕು. ನೋಡಿರಿ, ಕ್ಲೀನಾಗೆಲ್ಲ ಮಳ್ತಾ ಐತೆ ಅದು. ಭಾಳ ಲಾಂಗ್ ವಿಡಿಯೋ ಆಕತಿ ಅಂತ ಒಂಚೂರು ಇದು ಮಾಡ್ತಾಯಿದ್ದೇನೆ ನಾನು. ಹಂಗಾಗಿ ಅದು ಕ್ಲೀನಾಗಿ ಕುದೀತೈತಿ. ಭಾಳ ಹೊತ್ತು ತನಕ ಕುದಿಸ್ಬೇಕು, ಒಂದು ಅರ್ಧ ತಾಸು ಕುದಿಸ್ಬೇಕು. ಒಂದು ಬಟ್ಲಷ್ಟು ಸಕ್ಕರೆ, ಒಂದು ಏಲಕ್ಕಿ ಕಾಯಿ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕಿದ್ದೀನಿ ಸ್ವಲ್ಪ. ಕ್ಲೀನಾಗೆಲ್ಲ ಕುದಿಸ್ಕೋಬೇಕು. ಇದು 4 ಕಪ್ ಆಗುತ್ತೆ, 4 ಕುಲ್ಫಿ ಆಗುತ್ತೆ. ಅರ್ಧ ಲೀಟ್ರಿಗೆ 4 ಕುಲ್ಫಿ ಆಗುತ್ತೆ. ಕ್ಲೀನಾಗೆಲ್ಲ ಮಳ್ಬೇಕು, ಕ್ಲೀನಾಗೆಲ್ಲ ಕುದಿಸ್ಬೇಕು. ಸಣ್ಣ ಲೋ ಫ್ಲೇಮಲ್ಲಿ ಉರಿ ಇಟ್ಕೊಂಡು ಮಳಸ್ಬೇಕು ಕ್ಲೀನಾಗಿ. ಹತ್ತ ಬರೋ ಮಟ್ಟ ನೀರಿನ ಅಂಶ ಹೋಗೋ ಮಟ್ಟನೂ ಕುದಿಸ್ಕೊಂತ ಇರಬೇಕು. ನೋಡಿರಿ, ಈಗೆಲ್ಲ ಕ್ಲೀನಾಗೆಲ್ಲ ಕುದೀತಾ ಐತಿ. ಹತ್ತ ನೀರಿನ ಅಂಶ ಎಲ್ಲ ಹೋಗ್ಬೇಕಲ್ಲ, ಹಂಗಾಗಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇದೇನು ಭಾಳ ಈಸಿ, ಭಾಳ ಕಷ್ಟ ಏನಾಗಲ್ಲ. ನೋಡಿರಿ, ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಕ್ಲೀನಾಗಿ ಗಂಟೆಲ್ಲ ಹೊಡ್ಕೊಂಡ್ಬೇಕು. ಕ್ಲೀನಾಗೆಲ್ಲ ಅಲ್ಲ ಅದರಲ್ಲೇ ಗಂಟು ಗಿಂಟೆ ಎಲ್ಲ ಹೊಡ್ಕೊಂಡು ಅದಕ್ಕೆ ಹಾಕಿದರೆ ಇದಾಗುತ್ತೆ. ನೋಡಿರಿ, ಈಗೆಲ್ಲ ಕ್ಲೀನಾಗೆಲ್ಲ ಹಾಕಿ ಇದೊಂದು 10 ನಿಮಿಷ ಕುದಿಸ್ಬೇಕು. ಬಾದಾಮಿ ಗೋಡಂಬಿ ಹಾಕಿದ್ದೀನಿ. ಪಿಸ್ತಾ ಬೇಕಾದ್ರೆ ಇದ್ದರೆ ಹಾಕ್ಬೋದು ನೀವು. ನಾನು ಅಷ್ಟೇ ಹಾಕಿದ್ದೀನಿ, ಗೋಡಂಬಿ ಬಾದಾಮಿ ಹಾಕಿದ್ದೀನಿ. ಕ್ಲೀನಾಗೆಲ್ಲ ಕುದಿಸ್ಬೇಕು ಇದನ್ನ. ಇದೊಂದು 5-10 ನಿಮಿಷ ಕುದಿಸ್ಬೇಕು. ಅದು ಫ್ಲೇವರ್ ಎಲ್ಲ ಗಟ್ಟಿ ಆಗ್ಬೇಕಲ್ಲ, ಹಂಗಾಗಿ ಒಂದು ಸ್ವಲ್ಪ ಗಟ್ಟಿ ಆಗ್ತಾಯಿತ್ತು ನೋಡಿರಿ. ಬೇಗನೆ ಗಟ್ಟಿ ಆದಂಗೆಲ್ಲ ಭಾಳ ಇದಾಕತಿ. ಇದೊಂದು ನಿಮಿಷ ಗಟ್ಟಿಯಾಗಿ ಮೇಲೆ ಕುದ್ದಬೇಕು, ಅದೊಂದು ನಿಮಿಷ. ನೋಡಿ, ಈಗೆಲ್ಲ ರೆಡಿಯಾಗಿದೆ. ಒಂದು 5 ನಿಮಿಷ ಆರ್ಬಿಡ್ಬೇಕು, ಒಂದು 5-10 ನಿಮಿಷ ಆರ್ಬಿಡೋಕೆ ತಣ್ಣಗಾಗ್ಬೇಕದು. ಅದೆಲ್ಲ ರೆಡಿ ತಣ್ಣಗಾಗೋ ಅಷ್ಟೊತ್ತಿಗೆ ಇಲ್ಲಿ ನಾನು ಕಪ್ನಲ್ಲಿ ಹಾಕ್ತಾಯಿದ್ದೀನಿ. ಕುಲ್ಫಿ ಮಾಡೋ ಕಪ್ಪು ಇಲ್ಲ ನಮ್ಮ ಮನೇಲಿ, ಹಾಗಾಗಿ ಮನೆಯಲ್ಲಿ ಏನು ಇರ್ತತೋ ಆ ಸಾಮಗ್ರಿಯಲ್ಲೇ ಮಾಡೋದು ತೋರಿಸ್ತದೆ ನಾನು. ಈಗ ಕಪ್ನಲ್ಲಿ ತೊಗೊಂಡಿದ್ದೀನಿ, ಟೀ ಕಡೆ ಕಪ್ನಾಗೆ ಇದರಲ್ಲೇ ಹಾಕೋಣ. ಅದಕ್ಕೆ ಕವರ್ ಜೋಡಿಸ್ಕೊಂಡಿದ್ದೀನಿ. ಮನೆಯಲ್ಲಿ ಯಾವ ಕವರ್ ಇರ್ತತೋ ಆ ಕವರ್ನಲ್ಲೇ ಇದನ್ನ ಹಾಕ್ತದೆ ನಾನು. ನೋಡಿ, ಇದು ಕಪ್ಪಿಗೆಲ್ಲ ಹಾಕ್ತಿದ್ದೀನಿ. 4 ಕಪ್ ಆಗೋದು, ಅದು ಬಹಳನೂ ಆಗಲ್ಲ ನೋಡಿರಿ.
ಈ ಥರ ಎಲ್ಲ ರೆಡಿಯಾಗಿದೆ. 4 ಕಪ್ಪು ಆಗಿದೆ. ಈ ಥರ ಕವರ್ ಜೋಡಿಸ್ಕೊಂಡಿದ್ದೀನಿ ನಾನು. ಮನೇಲಿ ಏನಿರ್ತತೋ ಅದರಲ್ಲೇ ಮಾಡಿ ತೋರಿಸ್ತದೆ ನಾನು. ಹಳ್ಳಿ ಮನೆಗಳಿಗೆಲ್ಲ ಇರಲ್ಲ, ಎಲ್ಲದು ಜೋಡ್ಸ್ಕೊಳಕ್ಕೂ ಆಗಲ್ಲ ಒಬ್ಬೊಬ್ರಿಗೆ. ಹಂಗಾಗಿ ಮನೇಲಿ ಏನಿರುತ್ತೋ ಅದರಲ್ಲೇ ತೋರಿಸ್ತದೀನಿ. ಕವರು ಯಾವ ಕವರ್ ಆದರೂ ಸರಿ 4 ಚೌಕ್ನಂಗೆ ಕಟ್ ಮಾಡಿ ಇಟ್ಕೊಂಡ್ರೆ ಈ ಥರ ರಬ್ಬಲ್ಲು ಇರ್ತೈತೆ ಮನೆಯಲ್ಲಿ, ರಬ್ಬಲ್ಲು ಹಾಕಿದರೆ ಸಾಕು. ಈ ಥರ ಎಲ್ಲ ಹಾಕ್ಬೇಕು, ಅಷ್ಟು ಕಪ್ಪಿಗೂ ಹಾಕಿ ಇಟ್ಕೋಬೇಕು. ಅವು ರೆಡಿ ಸಿಗ್ತವು, ತಗೊಂಬರ್ಬೋದು. ನಾನು ಮನೇಲಿ ಏನಿರ್ತತೋ ಅದನ್ನೇ ಮಾಡಿ ತೋರಿಸಿದ್ರೆ ಎಲ್ಲರಿಗೂ ಸುಲಭ ಆಗುತ್ತೆ ಅಂತ ನಾನು ಮನೇಲಿ ಏನಿರ್ತದೋ ಅದನ್ನೇ ತೊಗೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಕತ್ತರಿ ತೊಗೊಂಡು ಸ್ವಲ್ಪ ಕಡ್ಡಿ ಸಿಗಿಸ್ಬೇಕಲ್ಲ, ಹಂಗಾಗಿ ಸ್ವಲ್ಪ ಕಟ್ ಮಾಡ್ಕೋಬೇಕು. ನೋಡಿರಿ, ಇದು ಐಸ್ ಕ್ರೀಮ್ ಕಡ್ಡಿ ಸಿಕ್ಕಿದೆ, ಅದನ್ನ ಸಿಗಿಸ್ತದೆ ನೋಡಿರಿ. ಸ್ವಲ್ಪ ಕ್ಲೀನಾಗೆಲ್ಲ ಸಿಗಿಸಿದ್ರೆ ಅದು ಗಟ್ಟಿ ಆದಾಗೆ ಹಿಡ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಅದು ಕಡ್ಡಿ, ಇವು ಕಡ್ಡಿ ಯಾವ ಇರಲಿಲ್ಲ ಅಂದರೆ ಗೋಬಿ ಕಡ್ಡಿ ಇರ್ತಾವಲ್ಲ, ಗೋಬಿ ಕಡ್ಡಿಯಾಗೂ ಮಾಡ್ಕೋಬೋದು. ನಾನು ಅದನ್ನೇ ಎರಡು ತೋರಿಸ್ತದೆ, ಇದು ಎರಡು ತೋರಿಸ್ತದೆ. ನಿಮ್ಗೆ ಯಾವ್ದು ಯೂಸು ಮನೇಲಿ ಯಾವ್ದು ಇರ್ತತ್ತೋ ಅದರಲ್ಲೇ ಮಾಡ್ಕೋಬೋದು. ಒಂದು 8 ಅವರು ಫ್ರಿಜ್ಜಲ್ಲಿ ಇಟ್ಕೋಬೇಕು. ಅದು ಇಟ್ಟರೆ ರೆಡಿ ಆಗುತ್ತೆ. ನೋಡಿ, ಈ ಥರ ಎಲ್ಲ ಇಟ್ಟಿದ್ದೀನಿ ನಾನು, 8 ಅವರ್ ಇಟ್ಟಿದ್ದೀನಿ. ಈಗ ರೆಡಿಯಾಗಿದೆ. ಇವಾಗೆಲ್ಲ ತೊಗೊಂಡು ಇಟ್ಕೊಂಡು ಕ್ಲೀನಾಗಿ ಒಂದು ಪಾತ್ರೆಯಲ್ಲಿ ನೀರು ತೊಗೊಳ್ಳೋಣ. ಇದೆಲ್ಲ ಕವರೆಲ್ಲ ಬಿಚ್ಕೊಂಡು ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದು ಕವರೆಲ್ಲ ಬಿಚ್ಚೋಣ. ಇವಾಗ ರಬ್ಬಲ್ಲು ಕವರೆಲ್ಲ ಬಿಚ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಯಾವ್ದು ಇರ್ತತೋ ಅದರಲ್ಲೇ ಮಾಡಿ, ನಾನು ಇದರಲ್ಲೇ ಮಾಡಿ ತೋರಿಸ್ತದೀನಿ. ಮಕ್ಕಳಿಗೆ ಹೊರಗಡೆ ತಿನ್ಸೋ ಬದಲು ಬೇಸಿಗೆ ಇದರಲ್ಲಿ ರಜದಲ್ಲಿ ಮನೆಯಲ್ಲೇ ಮಾಡಿ ಕೊಡ್ಬೋದು. ಈಸಿ ಮೆಥಡು. ಅರ್ಧ ಲೀಟ್ರ್ ಹಾಲಿದ್ರೆ ಸಾಕು. ಮನೇಲಿ ಹೆಂಗೋ ಸಕ್ಕರೆ, ಕಾರ್ನ್ಫ್ಲೋರ್ ಹೆಂಗೋ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಇವಾಗೆಲ್ಲ ರೆಡಿ ಆಗೈತೆ ನೋಡಿರಿ. ಅದನ್ನೆಲ್ಲ ತೆಗ್ದಿಟ್ಕೊಂಡಿದ್ದೀನಿ ನೋಡಿರಿ. ಈ ಥರ ನೀರಲ್ಲಿ ಎದ್ದೆ ಒಂದು 5 ನಿಮಿಷ ಇದು ಮಾಡ್ಕೋಬೇಕು. ಅದು ಕೋಲ್ಡೆಲ್ಲ ತಣ್ಣಗೆ ಆಗ್ಬೇಕಲ್ಲ, ಹಿಡ್ಕೊಂಡಿರುತ್ತೆ. ಅದೆಲ್ಲ ತಣ್ಣಗಾಗಿ ಮೇಲೆ ಬರುತ್ತೆ, ಈಸಿಯಾಗಿ ಬರುತ್ತೆ. ಒಂದು ನಿಮಿಷ ಅದು ಒಳಗಿರೋ ತಣ್ಣಗಾಗ್ಬೇಕು, ಕೋಲ್ಡ್ ಆಗಿರ್ತೈತಲ್ಲ ಅದು. ಈ ಥರ ಬಂದತ್ತೆ ನೋಡಿರಿ. ಭಾಳ ರುಚಿನೂ ಆಗೈತಿ, ಟೇಸ್ಟು ಬಂದೈತಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ ಹೆಂಗಿರ್ತೈತಿ ಅಂತ ನೋಡಿ. ಈಗ ನೋಡಿರಿ ರೆಡಿ ಆಗೈತೆ ಎಲ್ಲ. ಭಾಳ ಚೆನ್ನಾಗೂ ಬಂದೈತಿ, ಒಳ್ಳೆ ತಿನ್ನೋಕ್ಕೂ ರುಚಿ ಬರ್ತೈತಿ.
ಈಗ ರೆಡಿ ಆಗೈತೆ ನೋಡಿರಿ, ಭಾಳ ಚೆನ್ನಾಗಿ ಬಂದೈತಿ. ಒಂದ್ಸರಿ ಟ್ರೈ ಮಾಡಿ ಹೇಗೆ ಬರ್ತೈತಿ ಅಂತ. ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಹೇಗೆ ಬಂದೈತೆ ಅಂತ ನೋಡಿ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.